ಚಿಕ್ಕೋರಿಂದ ದೊಡ್ಡೋರ್ವರ್ಗು ಅತಿ ದೊಡ್ಡ ರಿಯಾಲಿಟಿ ಶೋ ಅಂದ್ರೆ ಅದು ಬಿಗ್ ಬಾಸ್ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇದು ಬಿಗ್ ಬಾಸ್ ಅಂತಂದ್ರೆ ಯಾರಿಗೆ ತಾನೇ ಪ್ರಪಂಚದಲ್ಲಿ ಇಷ್ಟ ಇಲ್ಲ?
ಫ್ರೆಂಡ್ಸ್, ಈ ರೀತಿ ಎ ಐ ಬೇಬಿ ವಿಡಿಯೋಗಳು ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಯೂಟ್ಯೂಬ್ ಆಗಿರ್ಬೋದು, ತುಂಬಾನೇ ತುಂಬಾ ಟ್ರೆಂಡ್ ಕೂಡ ಆಗ್ತಿದೆ. ಸೊ ನೀವು ಕೂಡ ಯೋಚನೆ ಮಾಡ್ತಾ ಇರ್ತೀರಾ, ಈ ರೀತಿ ವಿಡಿಯೋಸ್ ನಾವು ಕೂಡ ಅಪ್ಲೋಡ್ ಮಾಡಿ ಯಾವ ತರ ಲಕ್ಷಾಂತರ ವ್ಯೂಸ್ ಅನ್ನ ಪಡ್ಕೊಳ್ಳೋದು ಅಂತ. ಹೌದು ಗುರು, ನೀವು ಹಾಗೆ ಒಂದು ವಿಡಿಯೋನ ಚೆಕ್ ಮಾಡಿ ಎಷ್ಟು ಮಿಲಿಯನ್ ಗಟ್ಟಲೆ ವ್ಯೂಸ್ ಅನ್ನ ಕೂಡ ಪಡ್ಕೊಂತಿದೆ. ತುಂಬಾ ಜನ ತಮ್ಮ ಪೇಜ್ ಅನ್ನ ತುಂಬಾ ಈಸಿ ಗ್ರೋ ಕೂಡ ಮಾಡಿದ್ರೆ ತುಂಬಾನೇ ತುಂಬಾ ವೈರಲ್ ಕೂಡ ಆಗ್ತಿದೆ ಮತ್ತೆ ತುಂಬಾ ಟ್ರೆಂಡ್ ಅಲ್ಲಿ ಕೂಡ ಇರುವಂತದ್ದು. ಆದ್ರೆ ತುಂಬಾ ಜನ ಯೋಚನೆ ಕೂಡ ಮಾಡ್ತಿದ್ದೀರಾ ಈ ರೀತಿ ವಿಡಿಯೋಸ್ ಅನ್ನ ಯಾವ ತರ ಕ್ರಿಯೇಟ್ ಮಾಡೋದು ಅಂತ. Don't worry ಗುರು, ಈ ಒಂದು ವಿಡಿಯೋದಲ್ಲಿ ಈ ರೀತಿ ಎ ಐ ಬೇಬಿ ವಿಡಿಯೋಗಳನ್ನ ಯಾವ ತರ ವಿತ್ ಇನ್ ಫೈವ್ ಮಿನಿಟ್ ಒಳಗೆ ರೆಡಿ ಮಾಡಿ ನಾವು ಅಪ್ಲೋಡ್ ಮಾಡೋದು ಅಂತ ಇವತ್ತಿನ ವಿಡಿಯೋ ತಿಳಿಸ್ಕೊಡ್ತಾ ಇದೀನಿ. ಯಾವುದೇ ರೀತಿಯ ಪೇಯ್ಡ್ ಆಪ್ಸ್ಗಳು ಬೇಡ, ತುಂಬಾ ಈಸಿಯಾಗಿ ನೀವು ಫ್ರೀಗೆ ಕ್ರಿಯೇಟ್ ಕೂಡ ಮಾಡ್ಕೋಬಹುದು. ಹೇಗೆ ಅಂತ ತಿಳಿಸ್ಕೊಡ್ತೀನಿ. ವಿಡಿಯೋವನ್ನ ಯಾರು ಎಲ್ಲೂ ಕೂಡ ಸ್ಕಿಪ್ ಮಾಡದ ಲಾಸ್ಟ್ ತನಕ ನೋಡಿ. ಅದಕ್ಕಿಂತ ಮುಂಚೆ ನೀವಿನ ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ವಿಡಿಯೋಗೊಂದು ಲೈಕ್ ಮಾಡಿ, ಮತ್ತೆ ಚಾನಲ್ನ ಹೊಸದಾಗಿ ನೋಡ್ತಿದ್ರ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಚಾನಲ್ನ ಫ್ರೀಯಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಆಲ್ ಮಾಡ್ಕೊಂಡ್ರಿ ಅಂದ್ರೆ ಇದೇ ರೀತಿ ಹೊಸ ವಿಡಿಯೋಗಳನ್ನ ಅಪ್ಲೋಡ್ ಮಾಡಿದ್ರೆ ನೀವೇ ಮೊದಲು ನೋಡ್ಬೋದು. ಫ್ರೆಂಡ್ಸ್, ಹಾಗಾದ್ರೆ ವಿಡಿಯೋವನ್ನ ಶುರು ಮಾಡೋಣ. ಈ ರೀತಿ ಒಂದು ವಿಡಿಯೋನ ಕ್ರಿಯೇಟ್ ಮಾಡಬೇಕು ಅಂದ್ರೆ ಮೂರು ಅಪ್ಲಿಕೇಶನ್ ಸಹಾಯ ಬೇಕಾಗುತ್ತೆ. ಇದೇ ನೀವು ಇನ್ನೊಂದು ವೆಬ್ಸೈಟ್ ಅಲ್ಲಿ ಕೂಡ ರೆಡಿ ಮಾಡ್ಕೊಬಹುದು. ಹೆಡ್ರಾ ಅಂತ ಒಂದು ಎ ಐ ವೆಬ್ಸೈಟ್ ಕೂಡ ಇರುವಂತದ್ದು. ಅದ್ರಲ್ಲಿ ನೀವು ರೆಡಿ ಮಾಡ್ಕೊಳ್ತೀರಾ ಅಂದ್ರೆ ಅದು ಪೇಯ್ಡ್ ಕೂಡ ಆಗಿದೆ. ಮುಂಚೆ ಫ್ರೀಯಾಗಿ ಕೂಡ ಕೊಟ್ಟಿದ್ರು. ಆದ್ರೆ ಈಗ ಅಂದ್ರೆ ಗೊತ್ತಲ್ಲ, ಯಾವ್ದಾರ ಒಂದು ವೆಬ್ಸೈಟ್ಗೆ ತುಂಬಾ ಯೂಸರ್ಸ್ ಅಂದ್ರೆ ತುಂಬಾ ಯೂಸರ್ಸ್ ಹೋಗ್ತಾ ಇದ್ರೆ, ಇಲ್ಲಾಂದ್ರೆ ಡೌನ್ಲೋಡ್ ಆಗ್ತಿದೆ ಒಂದು ವೆಬ್ಸೈಟ್ಗೆ ಅಂದ್ರೆ ಅದನ್ನ ಅದನ್ನ ಅವರು ಪೇಯ್ಡ್ ಕೂಡ ಮಾಡುವಂಥದ್ದು. ಹಾಗಾಗಿ ಆ ಒಂದು ವೆಬ್ಸೈಟ್ಗೆ ಪೇಯ್ಡ್ ಆಗಿದೆ. ಹಾಗಾಗಿ ಅದ್ರ ಬದಲಾಗಿ ಆಲ್ಟರ್ನೇಟಿವ್ ಒಂದು ಫ್ರೀ ಆದ ಅಪ್ಲಿಕೇಶನ್ ಕೂಡ ಇದೆ. ಈ ಒಂದು ಅಪ್ಲಿಕೇಶನ್ ಯೂಸ್ ಮಾಡ್ಕೊಂಡು ನಾವು ಫ್ರೀಯಾಗಿ ಈ ರೀತಿ ಬೇಬಿ ಎ ವಿಡಿಯೋನ ಕ್ರಿಯೇಟ್ ಮಾಡ್ಬೋದು. ಹೇಗೆ ಅಂತ ತಿಳಿಸ್ಕೊಡ್ತೀನಿ ಬನ್ನಿ. ಮೊದಲು ನಿಮ್ಮ ಫೋನ್ಲಿ chat G P T application ಇರಬೇಕಾಗುತ್ತೆ. ಯಾರ್ಯಾರು ಇನ್ನೂ chat G P T application use ಮಾಡ್ತಾ ಇಲ್ಲ, ಪ್ಲೇಸ್ಟೋರ್ ಹೋಗಿ ಸರ್ಚ್ ಮಾಡಿ ಚಾಟ್ ಜಿ ಪಿ ಟಿ ಅಂತ ಅಪ್ಲಿಕೇಶನ್ ಕೂಡ ಕಾಣುತ್ತೆ, ಡೌನ್ಲೋಡ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಡೈರೆಕ್ಟ್ಗಿ chat G P T application open ಮಾಡ್ಕೊಳ್ಳಿ. ಅದಾದ್ಮೇಲೆ ನೋಡ್ಬೋದು, ನಾನು ಈಗಾಗಲೇ ಒಂದು ಫೋಟೋವನ್ನ ರೆಡಿ ಕೂಡ ಮಾಡಿ ಇಟ್ಕೊಂಡಿದ್ದೀನಿ. ನಿಮಗೆ ಯಾವ ಥರ ರೆಡಿ ಮಾಡೋದು ಅಂತ ತೋರಿಸ್ತೀನಿ. ಸಿಂಪಲ್ ಆಗಿ ನೋಡ್ಬೋದು, ಕೆಳಗಡೆ ಪ್ಲಸ್ ಐಕನ್ ಕಾಣುತ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಫೋಟೋಸ್ ಅಂತ ಕಾಣುತ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಯಾವ ಫೋಟೋನ ನೀವು ಬೇಬಿ ವಿಡಿಯೋನ ಮಾಡಬೇಕು ಆ ಒಂದು ಫೋಟೋನ ಸೆಲೆಕ್ಟ್ ಮಾಡ್ಕೊಳ್ಳಿ. ಎಕ್ಸಾಂಪಲ್ ಈಗ ನಿಮ್ಮ ಫೋಟೋ ಆಗಿರ್ಬೋದು, ಇಲ್ಲಾಂದ್ರೆ ಬೇರೆ ಫಿಲ್ಮ್ ಆಕ್ಟರ್ನ ಫೋಟೋ ಆಗಿರ್ಬೋದು, ಯಾವ್ದಾದ್ರು ಫೋಟೋನ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನೋಡ್ಬೋದು, ಫೋಟೋ ಸೆಲೆಕ್ಟ್ ಮಾಡಿದ್ಮೇಲೆ ಈ ಒಂದು ಪ್ರಾಂಪ್ಟ್ ಅನ್ನು ಎಂಟರ್ ಕೂಡ ಮಾಡಬೇಕಾಗುತ್ತೆ. Give me baby version of this photo ಅಂತ ಕಾಣುತ್ತಲ್ಲ, ಜಸ್ಟ್ ಎಂಟರ್ ಮಾಡಿ. ಅದಾದ್ಮೇಲೆ ಸೆಂಡ್ ಮೇಲೆ ಕ್ಲಿಕ್ ಮಾಡಿ. ವಿತ್ ಇನ್ ಒಂದು ತರ್ಟಿ ಸೆಕೆಂಡ್ಸ್ ಒಳಗೆ ನಿಮ್ಮ ಫೋಟೋ ರೆಡಿ ಕೂಡ ಆಗುತ್ತೆ. ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ. ಹಾಗೆ ಸ್ಕ್ರಾಲ್ ಮಾಡಿ ಕೆಳಗೆ ಬಂದ್ರೆ ಅಂದ್ರೆ ನೋಡ್ಬೋದು, ಈ ರೀತಿ ಒಂದು ನಿಮ್ಮ ಬೇಬಿ ಫೋಟೋ ರೆಡಿ ಕೂಡ ಆಗುತ್ತೆ. ಅದಾದ್ಮೇಲೆ ಸಿಂಪಲ್ ಆಗಿ ಫೋಟೋವನ್ನು ಓಪನ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನೋಡ್ಬೋದು, ಕೆಳಗಡೆ ಸೇವ್ ಅಂತ ಕಾಣ್ತಲ್ಲ, ಸೇವ್ ಮೇಲೆ ಕ್ಲಿಕ್ ಮಾಡ್ಕೊಳ್ತಿದ್ದಂಗೆ ನಿಮ್ಮ ಫೋಟೋ ನಿಮ್ಮ ಗ್ಯಾಲರಿಗೆ ಸೇವ್ ಕೂಡ ಆಗಿರುತ್ತೆ. ಈಗ ಚಾಟ್ ಜಿ ಪಿ ಟಿ ಕೆಲಸ ಮುಗಿತು. ಈಗ ಇನ್ನೊಂದು ಅಪ್ಲಿಕೇಶನ್ ಕೂಡ ಬೇಕಾಗುತ್ತೆ. ಹಾಗೆ ಬ್ಯಾಕ್ ಬನ್ನಿ, ಮತ್ತೆ ಪ್ಲೇಸ್ಟೋರ್ಗೆ ಕೂಡ ಬನ್ನಿ. ಡೈರೆಕ್ಟಾಗಿ ಇಲ್ಲಿ ಈ ಒಂದು ಅಪ್ಲಿಕೇಶನ್ ಡೌನ್ಲೋಡ್ ಕೂಡ ಮಾಡ್ಕೊಬೇಕಾಗುತ್ತೆ. ಪಿಕ್ಸಾವರ್ಸ್ ಅಂತ ಸರ್ಚ್ ಮಾಡಿ. ಪಿಕ್ಸ್ವರ್ಸ್ ಅಂತ ಸರ್ಚ್ ಮಾಡ್ದಂಗೆ ಈ ಒಂದು ಅಪ್ಲಿಕೇಶನ್ ಕೂಡ ಕಾಣುತ್ತೆ. ಈ ಒಂದು ಅಪ್ಲಿಕೇಶನ್ ನಿಮ್ಮ ಫೋನಿಗೆ ಡೌನ್ಲೋಡ್ ಕೂಡ ಮಾಡ್ಕೊಬೇಕಾಗುತ್ತೆ. ನೋಡ್ಬೋದು, ಇದು ಎ ಐ ವಿಡಿಯೋ ಅಪ್ಲಿಕೇಶನ್ ಕೂಡ ಆಗಿದೆ. ಸಿಂಪಲ್ ಆಗಿ ಓಪನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನೋಡ್ಬೋದು, ಅಪ್ಲಿಕೇಶನ್ ಓಪನ್ ಕೂಡ ಆಗುತ್ತೆ. ಈ ಒಂದು ಅಪ್ಲಿಕೇಶನ್ ನೀವು ಬೇಕಾದ ತರ ಫೋಟೋವನ್ನ ತುಂಬಾ ಈಸಿಯಾಗಿ ಕ್ರಿಯೇಟ್ ಕೂಡ ಮಾಡ್ಕೊಬೋದು. ಎಲ್ಲ ಕೂಡ ಎ ಐ ವಿಡಿಯೋ ಕೂಡ ಆಗಿರುತ್ತೆ. ನಮ್ಗೇನ್ ಬೇಕೀಗ ಬೇಬಿ ವಿಡಿಯೋನ ಕ್ರಿಯೇಟ್ ಕೂಡ ಮಾಡ್ಕೋಬೇಕು. ಹಾಗಾಗಿ ಇಲ್ಲಿ ಕೆಳಗಡೆ ಪ್ಲಸ್ ಐಕಾನ್ ಕಾಣುತ್ತಲ್ಲ, ಸಿಂಪಲ್ಗೆ ಪ್ಲಸ್ ಐಕಾನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಅಪ್ಲೋಡ್ your image ಅಂತ ಕಾಣ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಚಾಟ್ ಜಿ ಪಿ ಟಿಯಿಂದ ಫೋಟೋವನ್ನ ಡೌನ್ಲೋಡ್ ಮಾಡ್ಕೊಂಡಿದ್ರಲ್ಲ, ಸಿಂಪಲ್ಗೆ ಒಂದು ಫೋಟೋವನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನೋಡ್ಬೋದು image and something about the image ಅಂದ್ರೆ ಈ ಒಂದು ಫೋಟೋ ಯಾವ ತರ ಆಕ್ಟ್ ಮಾಡಬೇಕು ಅದನ್ನ ನೀವು ಎಂಟರ್ ಕೂಡ ಮಾಡಬೇಕಾಗುತ್ತೆ. ನಾನೀಗ ಜಸ್ಟ್ ಎಕ್ಸಾಂಪಲ್ ಆಗಿ ಮಾತಾಡಿದ್ರೆ ಸಾಕು ಅಂತ ಇಲ್ಲಿ ನಾನೊಂದು ಪ್ರಾಂಪ್ಟ್ ಅನ್ನು ಎಂಟರ್ ಕೂಡ ಮಾಡ್ತಿದ್ದೀನಿ. ನೋಡ್ಬೋದು ಬೇಬಿ ಟಾಕಿಂಗ್ ವಿತ್ ಕಾನ್ಫಿಡೆಂಟ್ಲಿ ಅಂತ ಕೂಡ ಹಾಕಿದ್ದೀನಿ. ಅಂದ್ರೆ ನೀವು ಬೇರೆ ತರ ಮೈಕಲ್ಲಿ ಮಾತಾಡ್ತಿರೋ ತರ ಕೂಡ ತುಂಬಾ ಈಸಿ ಮಾಡ್ಬೋದು. ಆದ್ರೆ ಡಿಫ್ರೆಂಟ್ ಡಿಫ್ರೆಂಟ್ ಆದ ಪ್ರಾಂಪ್ಟ್ಗಳು ಕೂಡ ಇರುತ್ತೆ. ಸೊ ಅದನ್ನ ನೀವು ಎಂಟರ್ ಮಾಡಿದ್ರೆ ಅಂದ್ರೆ ನಿಮಗೆ ಯಾವ ತರ ವಿಡಿಯೋ ಬೇಕೋ ಆ ತರ ವಿಡಿಯೋ ಈ ಒಂದು ಅಪ್ಲಿಕೇಶನ್ ರೆಡಿ ಮಾಡಿ ಕೂಡ ಕೊಡುವಂಥದ್ದು. ಅದಾದ್ಮೇಲೆ ನೋಡೋದು ಕೆಳಗಡೆ ಕ್ರಿಯೇಟ್ ಅಂತ ಕಾಣುತ್ತಲ್ಲ, ಸಿಂಪಲ್ ಆಗಿ ಕ್ರಿಯೇಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅಂದ್ರೆ ಈ ಒಂದು ಅಪ್ಲಿಕೇಶನ್ ನಿಮಗೆ ಸ್ಟಾರ್ಟಿಂಗ್ ಒಂದು ಅರವತ್ತು ಕ್ರೆಡಿಟ್ ಅನ್ನ ಕೊಡ್ತಾರೆ. ಆ ಒಂದು ಅರವತ್ತು ಕ್ರೆಡಿಟ್ ನಿಮಗೆ ಎಂಡ್ ಆಯ್ತು ಅಂದ್ರೆ ಮತ್ತೆ ಇನ್ನೊಂದು ಜಿಮೇಲ್ ಐಡಿಯಿಂದ ಲಾಗಿನ್ ಮಾಡ್ಕೊಂಡ್ಬಿಟ್ಟು ತುಂಬಾ ನೀವು ಮತ್ತೆ ಅರವತ್ತು ಕ್ರೆಡಿಟ್ ನ ಪಡ್ಕೊಂಡ್ಬಿಟ್ಟು ನೀವು ವಿಡಿಯೋನ ರೆಡಿ ಕೂಡ ಮಾಡ್ಕೊಬೋದು. ಅದಾದ್ಮೇಲೆ ನೋಡ್ಬೋದು ಈಗ ವಿಡಿಯೋ ರೆಡಿ ಕೂಡ ಆಗ್ತಿದೆ. ಸೊ ನೋಡ್ಬೋದು your video is ready ಅಂತ ಕೂಡ ಬಂತು. ಸಿಂಪಲ್ ಆಗಿ ವ್ಯೂ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನಿಮ್ಮ ವಿಡಿಯೋ ನೋಡ್ಬೋದು ರೆಡಿ ಕೂಡ ಆಗುತ್ತೆ. ನೋಡ್ಬೋದು ಯಾವ ತರ ಪ್ರಾಂಪ್ಟ್ ಅನ್ನ ಹಾಕಿರ್ತೀರ ಆ ತರ ನಿಮ್ಮ ವಿಡಿಯೋಲಿ ಕಂಪ್ಲೀಟ್ ಆಗಿ ರೆಡಿ ಕೂಡ ಆಗುತ್ತೆ. ಅದಾದ್ಮೇಲೆ ನೋಡ್ಬೋದು ಮೇಲ್ಗಡೆ ಡೌನ್ಲೋಡ್ ಐಕಾನ್ ಕಾಣುತ್ತಲ್ಲ, ಸಿಂಪಲ್ ಆಗಿ ಡೌನ್ಲೋಡ್ ಐಕಾನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಗಿಫ್ ಅಲ್ಲಿ ಬೇಕಾ ಎಂ ಪಿ ಫೋರ್ ಅಲ್ಲಿ ಬೇಕಾ ಅದನ್ನ ಕೂಡ ಕೇಳುತ್ತೆ. ಪ್ರತಿಯೊಬ್ರು ಕೂಡ ಇದನ್ನ ಎಂ ಪಿ ಫೋರ್ ಅಲ್ಲಿ ಡೌನ್ಲೋಡ್ ಕೂಡ ಮಾಡ್ಕೊಬೇಕಾಗುತ್ತೆ. ಅದಾದ್ಮೇಲೆ ನೋಡ್ಬೋದು ಈಗ ವಿಡಿಯೋ ಕೂಡ ರೆಡಿ ಆಗಿದೆ. ಈಗ ಇದಕ್ಕೆ ವಾಯ್ಸ್ ಓವರ್ ಯಾವ ತರ ಕೊಡೋದು ಗುರು ಅಂತ ನೀವು ಕೇಳ್ಬೋದು. ಸಿಂಪಲ್ ಆಗಿ ಇಲ್ಲಿ ಕ್ಯಾನ್ಸಲ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಈ ಒಂದು ವಿಡಿಯೋ ಕೂಡ ಅಷ್ಟೇ ಈಗ ನಿಮ್ಮ ಗ್ಯಾಲರಿಗೆ ಸೇವ್ ಕೂಡ ಆಗಿರುತ್ತೆ. ಈ ಒಂದು ಅಪ್ಲಿಕೇಶನ್ ಕೆಲಸ ಕೂಡ ಮುಗೀತು. ಇನ್ನ ಎರಡನೇದಾಗಿ ಇನ್ಶರ್ಟ್ ಅಪ್ಲಿಕೇಶನ್ ಡೌನ್ಲೋಡ್ ಕೂಡ ಮಾಡ್ಕೊಬೇಕಾಗುತ್ತೆ. ಯಾರ್ಯಾರು ಇನ್ಶರ್ಟ್ ನ ಯೂಸ್ ಮಾಡ್ತಾ ಇಲ್ಲ, ಪ್ಲೇ ಸ್ಟೋರ್ಗೆ ಹೋಗಿ ಇನ್ಶರ್ಟ್ ಅಂತ ಸರ್ಚ್ ಮಾಡಿ ತೋರಿಸ್ಬಿಡ್ತೀನಿ. ಪ್ಲೇ ಸ್ಟೋರ್ಗೆ ಬನ್ನಿ, ಹಾಗೆ ಇಲ್ಲಿ ಸರ್ಚ್ ಮಾಡಿ ಇನ್ಶರ್ಟ್ ಅಂತ ಸರ್ಚ್ ಮಾಡಿ. ಅದಾದ್ಮೇಲೆ ನೋಡ್ಬೋದು ಈ ಒಂದು ವಿಡಿಯೋ ಎಡಿಟಿಂಗ್ ಅಪ್ಲಿಕೇಶನ್ ಡೌನ್ಲೋಡ್ ಕೂಡ ಮಾಡ್ಕೊಬೇಕಾಗುತ್ತೆ. ನಾನು ಇದನ್ನ ಯೂಸ್ ಮಾಡ್ತಿದ್ದೆ, ನೀವು ಬೇರೆ ಒಂದು ವಿಡಿಯೋ ಎಡಿಟಿಂಗ್ ಅಪ್ಲಿಕೇಶನ್ ಯೂಸ್ ಮಾಡ್ತಾ ಇದ್ದೀರಿ ಅಂದ್ರೆ ಆ ಒಂದು ಅಪ್ಲಿಕೇಶನ್ ನೀವು ಓಪನ್ ಮಾಡ್ಕೊಂಡು ಅದ್ರಲ್ಲಿ ಕೂಡ ತುಂಬಾ ಈಸಿ ವಾಯ್ಸ್ ಓವರ್ನ ಕೂಡ ಕೊಡ್ಬೋದು. ನಾನೀಗ ಇನ್ಶರ್ಟ್ ಅಪ್ಲಿಕೇಶನ್ ಓಪನ್ ಕೂಡ ಮಾಡ್ಕೊಂಡಿದ್ದೀನಿ. ಸಿಂಪಲ್ ಆಗಿ ವಿಡಿಯೋ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನೀವು ಅಂತ ಕಾಣ್ತಾರೆ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಅಲ್ಲೊಂದು ವಿಡಿಯೋ ಎಕ್ಸ್ಪೋರ್ಟ್ ಕೂಡ ಮಾಡ್ಕೊಂಡಿದ್ರಲ್ಲ, ಸಿಂಪಲ್ ಆಗಿ ಅದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನೋಡ್ಬೋದು ಇದನ್ನ ನೀವು ಎಷ್ಟು ಸೆಕೆಂಡ್ ಬೇಕೋ ಅಷ್ಟು ಸೆಕೆಂಡ್ ತುಂಬಾ ಈಸಿ ಮಾಡ್ಕೊಬೋದು. ಮತ್ತೆ ಅಲ್ಲಿ ನೋಡ್ಬೋದು ಈ ರೀತಿ ಅಡ್ಜಸ್ಟ್ ಕೂಡ ಮಾಡ್ಕೊಬೇಕಾಗುತ್ತೆ. ಮತ್ತೆ ನಿಮಗೆ ಐದು ಸೆಕೆಂಡ್ ವಿಡಿಯೋ ಮಾತ್ರ ಬರುವಂಥದ್ದು. ಇದನ್ನ ನೀವು ಎಕ್ಸ್ಟೆಂಡ್ ಮಾಡ್ಕೊಬೇಕು ಅಂದ್ರೆ ಹಾಗೆ ಸ್ವೈಪ್ ಮಾಡಿ. ಮತ್ತೆ ಅಲ್ಲಿ ನೋಡ್ಬೋದು ಡೂಪ್ಲಿಕೇಟ್ ಅಂತ ಕಾಣ್ತಲ್ಲ, ಸಿಂಪ ಸಿಂಪಲ್ ಆಗಿ ಡೂಪ್ಲಿಕೇಟ್ ಮೇಲೆ ಕ್ಲಿಕ್ ಮಾಡಿದ್ರೆ ಈ ಒಂದು ವಿಡಿಯೋ ಹತ್ತು ಸೆಕೆಂಡ್ ಕೂಡ ಆಗುತ್ತೆ. ನಂತರ ಈಗ ನೀವು ಕೇಳ್ಬೋದು ಈ ಒಂದು ವಿಡಿಯೋಗೆ ಯಾವ ತರ ವಾಯ್ಸ್ ಓವರ್ ಕೊಡೋದು ಅಂತ. ಸಿಂಪಲ್ ಆಗಿ ಇಲ್ಲಿ ನೋಡ್ಬೋದು ಆಡಿಯೋ ಅಂತ ಕಾಣ್ತಲ್ಲ, ಸಿಂಪಲ್ ಆಗಿ ಆಡಿಯೋ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನೋಡ್ಬೋದು ಇಲ್ಲಿ ರೆಕಾರ್ಡ್ ಅಂತ ಒಂದು ಆಪ್ಷನ್ ಕೂಡ ಕಾಣ್ತಾ ಇರೋರು. ಸಿಂಪಲ್ ಆಗಿ ರೆಕಾರ್ಡ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಈ ಒಂದು ರೆಡ್ ಕಲರ್ ಬಟನ್ ಮೇಲೆ ಕ್ಲಿಕ್ ಮಾಡಿದೆ ಅಂದ್ರೆ ನಿಮ್ಮ ವಾಯ್ಸ್ ಅನ್ನ ಇಲ್ಲಿ ರೆಕಾರ್ಡ್ ಕೂಡ ಮಾಡ್ಕೊಬೋದು. ಅಂದ್ರೆ ಆ ಒಂದು ವಿಡಿಯೋಗೆ ಕರೆಕ್ಟ್ ಆಗಿ ಸಿಂಕ್ ಆಗೋ ತರ ಮಾತಾಡ್ಬೇಕಾಗುತ್ತೆ. ನಾನು ಈಗಾಗಲೇ ಒಂದು ವಿಡಿಯೋನ ಕ್ರಿಯೇಟ್ ಕೂಡ ಮಾಡಿದೆ, ನಾನು ನಿಮಗೆ ತೋರಿಸ್ತೀನಿ.
ಮಾರಮ್ಮ ದೇವಸ್ಥಾನಕ್ಕೆ ದೇವಿ ದರ್ಶನ ಮಾಡೋಣ. ತುಂಬಾ ಜನ ಈಗಾಗಲೇ ಬಂದಿದ್ದಾರೆ, ನೀವು ಕೂಡ ಬನ್ನಿ, ದೇವಿ ದರ್ಶನ ಮಾಡಿ ನಿಮ್ಮ ಜೀವನನ ಪಾವನ ಮಾಡ್ಕೊಬಿಡಿ.
ನೋಡಿದ್ರಲ್ಲ, ಈ ರೀತಿ ವಿಡಿಯೋನ ಕೂಡ ತುಂಬಾ ಈಸಿಗೆ ಇಲ್ಲಿ ವಾಯ್ಸ್ ಓವರ್ ನೀಡೋದ್ರ ಮೂಲಕ ನೀವು ರೆಡಿ ಕೂಡ ಮಾಡ್ಕೊಬೋದು. ನೋಡ್ಬೋದು ಜಸ್ಟ್ ಇದ್ರ ಮೇಲೆ ಕ್ಲಿಕ್ ಮಾಡಿದೆ ಅಂದ್ರೆ ತ್ರೀ ಟು ಒನ್ ಅಂತ ಕೂಡ ಆಗುತ್ತೆ. ಅದಾದ್ಮೇಲೆ ನಿಮ್ಮ ವಾಯ್ಸ್ ಇಲ್ಲಿ ರೆಕಾರ್ಡ್ ಕೂಡ ಆಗುವಂಥದ್ದು. ಅಂದ್ರೆ ಆ ಒಂದು ವಿಡಿಯೋ ತಕ್ಕನಾಗಿ ಸಿಂಕ್ ಆಗೋ ತರ ಮಾತಾಡ್ಬಿಟ್ಟು ತುಂಬಾ ಈಸಿಗೆ ಇದ್ರ ಮೇಲೆ ಕ್ಲಿಕ್ ಮಾಡಿ ನಿಮ್ಮ ವಾಯ್ಸ್ ಓವರ್ಲಿ ರೆಡಿ ಕೂಡ ಇರುತ್ತೆ. ಮತ್ತೆ ರೈಟ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನೋಡ್ಬೋದು ಈ ರೀತಿ ನೀವು ಕೇಳ್ಬೋದು,
ನಿಮ್ಮ ವಾಯ್ಸ್ ರೆಕಾರ್ಡ್ ಕೂಡ ಆಗುವಂಥದ್ದು.
ನೋಡ್ಬೋದು ಈಗ ಮಾತಾಡೋಣ ಅದು ರೆಕಾರ್ಡ್ ಕೂಡ ಆಗಿದೆ. ಅದಾದ್ಮೇಲೆ ಎಲ್ಲ ಓಕೆ ಆಯ್ತು ಅಂದ್ರೆ ಸಿಂಪಲ್ಗೆ ರೈಟ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿ. ಅದಾದ್ಮೇಲೆ ನೋಡ್ಬೋದು ಮೇಲ್ಗಡೆ ಎಕ್ಸ್ಪೋರ್ಟ್ ಐಕಾನ್ ಕಾಣುತ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಅದಾದ್ಮೇಲೆ ಯಾವ ಕ್ವಾಲಿಟಿ ನಿಮಗೆ ವಿಡಿಯೋ ಬೇಕೋ ಅದನ್ನ ಎಕ್ಸ್ಪೋರ್ಟ್ ಮಾಡ್ಕೊಂಡು ತುಂಬಾ ಈಸಿಯಾಗಿ ನೀವು ಈಗ ಅದನ್ನ ಬೇಕಾದ ಕಡೆ ತುಂಬಾ ಈಸಿಯಾಗಿ ಸೋಷಿಯಲ್ ಮೀಡಿಯಾಗಳಿಗೆ ಅಪ್ಲೋಡ್ ಮಾಡಿ ಮಿಲಿಯನ್ ಗಟ್ಟಲೆ ವ್ಯೂಸ್ ಅನ್ನ ಪಡ್ಕೊಬೋದು. ಇದಕ್ಕಿಂತ ಇನ್ನೂ ಪ್ರೊಫೆಷನಲ್ ಆಗಿ ಕೂಡ ಎಡಿಟ್ ಮಾಡ್ಕೊಬೋದು. ಅದನ್ನೇ ಹೇಳಿದ್ನಲ್ಲ, ನೀವು ಎಡಿಟ್ ಮಾಡ್ಕೊಳ್ತೀರಾ ಅಂದ್ರೆ ಹೈಡ್ರಾ ಅಂತ ಒಂದು ವೆಬ್ಸೈಟ್ ಕೂಡ ಇದೆ, ಆದ್ರೆ ಅದು ನಿಮಗೆ ಪೇಯ್ಡ್ ಕೂಡ ಆಗಿದೆ. ಅದನ್ನ ಯೂಸ್ ಮಾಡ್ಕೊಂಡು ತುಂಬಾ ಈಸಿ ನೀವು ಬೇಬಿ ಎ ವಿಡಿಯೋನ ಕ್ರಿಯೇಟ್ ಮಾಡಿ ನೀವು ಸಖತ್ತಾಗಿ ಮತ್ತೆ ಪ್ರೊಫೆಷನಲ್ ಆಗಿ ವಿಡಿಯೋನ ಎಡಿಟ್ ಕೂಡ ಮಾಡ್ಕೊಬೋದು. ಇದೊಂದು ಸಿಂಪಲ್ ಆಗಿ ಮಾಡ್ಕೊಬೋದು ಅಷ್ಟೇ, ಅದರಲ್ಲಿ ಇನ್ನೂ ಕೂಡ ಸಖತ್ತಾಗಿ ನಿಮ್ಗೆ ಎಡಿಟ್ ಆಗಿ ಬಂದ್ಬಿಡುತ್ತೆ. ಈ ವಿಡಿಯೋನ ಕೂಡ ನೀವು ಇನ್ನೂ ಚೆನ್ನಾಗಿ ಎಡಿಟ್ ಮಾಡ್ಕೊಳ್ತೀರಾ ಅಂದ್ರೆ ಇಷ್ಟೇ ಸಾಕು, ಎಡಿಟ್ ಅನ್ನ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆಯ್ತು ಅನ್ನೋದು ಗೊತ್ತಲ್ಲ ಗುರು, ದಯವಿಟ್ಟು ವಿಡಿಯೋಗೊಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಅಲ್ಲಿ ಕೂಡ ವಾಟ್ಸ್ಆಪ್ ಫೇಸ್ಬುಕ್ ಅಲ್ಲಿ ಶೇರ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ವಿಡಿಯೋ ನೋಡೋಕೆ ಧನ್ಯವಾದಗಳು. Thank for watching.